ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶ್ರೀಕೃಷ್ಣನನ್ನು ಮುಂದಿಟ್ಟುಕೊಂಡು ಎಲ್ಲರೂ ಧರ್ಮರಾಜನಿಗೆ ರಾಜ್ಯಾಭಿಷೇಕವನ್ನು ನಡೆಸಿದುದು ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಶ್ರೀಕೃಷ್ಣನ ಆಜ್ಞೆಯನ್ನು ಕೇಳಿದೊಡನೆ ಧರ್ಮಪುತ್ರನು ತನ್ನ ಮನಸ್ಸಿನಲ್ಲಿದ್ದ ದುಃಖವನ್ನು ಶಾಂತಿ ಚಿಂತೆಯನ್ನು ನೀಗಿ ತನಗಾಗಿ ಕಲ್ಪಿಸಿದ್ದ ಸುವರ್ಣ ಪೀಠದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತನು. ಅವನಿಗೆದುರಾಗಿ ಕಲ್ಪಿಸಿದ್ದ ಎರಡು ಸುವರ್ಣ ಪೀಠಗಳಲ್ಲಿ ಶ್ರೀಕೃಷ್ಣನು ಸಾತ್ಯಕಿಯು ಅವನಿಗೆ ಅಭಿಮುಖವಾಗಿ ಕುಳಿತರು. ಭೀಮಾರ್ಜುನರಿಬ್ಬರು ಧರ್ಮರಾಜನ ಅಕ್ಕಪಕ್ಕಗಳಲ್ಲಿದ್ದ ಎರಡು ರತ್ನಪೀಠಗಳಲ್ಲಿ ಕುಳಿತರು. ಕುಂತಿದೇವಿಯು ನಕುಲ ಸಹದೇವರನ್ನು ಪಕ್ಕದಲ್ಲಿರಿಸಿಕೊಂಡು ಸುವರ್ಣದಿಂದ ಚಿತ್ರ ಕೆಲಸ ಮಾಡಿದ ದಂತದ ಮಂಚದ ಮೇಲೆ ಕುಳಿತಿದ್ದಳು. ದುರ್ಯೋಧನನ ಪುರೋಹಿತನಾದ ಸುಧರ್ಮನು, ವಿದುರನು, ಪಾಂಡವ ಪುರೋಹಿತನಾದ ಧೌಮ್ಯನು, ಧೃತರಾಷ್ಟ್ರನು ಬೇರೆ ಬೇರೆ ಉತ್ತಮಾಸನಗಳಲ್ಲಿ ಕುಳಿತರು. ಧೃತರಾಷ್ಟ್ರನಿಗೆ ಸಮೀಪವಾಗಿ ಸಂಜಯನು, ಯುಯುತ್ಸುವು, ಗಾಂಧಾರಿಯು ಕುಳಿತರು. ಆಗ ರಾಜಾಸನದಲ್ಲಿ ಕುಳಿತು ಧರ್ಮರಾಜನು ವಿದ್ಯುಕ್ತವಾಗಿ ಬಿಳಿಯ ಹೂಗಳು, ಸರ್ವತೋಭದ್ರಾದಿ ಲಕ್ಷಣಗಳಿಂದ ಕೂಡಿದ ಸ್ವಸ್ತಿಕಗಳೆಂಬ ದೇವತಾ ಪೀಠಗಳು, ಭೂಮಿ, ಅಕ್ಷತೆ, ಸುವರ್ಣ, ಬೆಳ್ಳಿ, ನವರತ್ನಗಳು ಈ ಮೊದಲಾದ ಮಂಗಳ ದ್ರವ್ಯಗಳನ್ನೆಲ್ಲ ಸ್ಪರ್ಶಿಸಿದನು. ಆಮೇಲೆ ಅನೇಕ ಪ್ರಜೆಗಳು ಮಂಗಳ ದ್ರವ್ಯಗಳನ್ನು ಕೈಯಲ್ಲಿಟ್ಟು ಪುರೋಹಿತನನ್ನು ಮುಂದಿಟ್ಟುಕೊಂಡು ಬಂದು ಧರ್ಮಪುತ್ರನನ್ನು ಕಂಡರು. ಇಷ್ಟರಲ್ಲಿ ಅಭಿಷೇಕ ಕಾರ್ಯಕ್ಕೆ ಬೇಕಾದ ಶುಭ ಮೃತ್ತಿಕೆ, ಬಂಗಾರ, ನವರತ್ನಗಳು, ಚಿನ್ನದಿಂದಲೂ ಬೆಳ್ಳಿಯಿಂದಲೂ ಮಣ್ಣಿನಿಂದಲೂ ಮಾಡಿದ ಪೂರ್ಣ ಕುಂಭಗಳು, ಹೂಗಳು, ಲಾಜಗಳು, ಅರಳು ಅನ್ ಅರಳು ದರ್ಭಗಳು, ಹಾಲು, ತುಪ್ಪ ಮೊದಲಾದ ಗೋರಸಗಳು, ಬನ್ನಿ, ಮರಳಿ, ಅರಳಿ, ಮುತ್ತುಗ ಮೊದಲಾದ ಸಮಿತ್ತುಗಳು, ಹತ್ತಿಯ ಮರದಿಂದ ಮಾಡಿದ ಸ್ರುವಗಳು, ಸುವರ್ಣ ಚಿತ್ರಿತಗಳಾದ ಶಂಖಗಳು ಈ ಮುಂತಾದ ಸಾಮಗ್ರಿಗಳೆಲ್ಲವೂ ಸಿದ್ಧವಾದವು. ಆಗ ಶ್ರೀಕೃಷ್ಣನ ಅನುಜ್ಞೆಯಿಂದ ಪುರೋಹಿತನಾದ ಧೌಮ್ಯನು ಪೂರ್ವೋತ್ತರ ದಿಕ್ಕಿನ ಕಡೆಗೆ ಸ್ವಲ್ಪ ತಗ್ಗಾದ ಸ್ಥಳದಲ್ಲಿ ಯೋಗ್ಯ ಲಕ್ಷಣಗಳಿಂದ ಕೂಡಿದ ವೇದಿಕೆಯನ್ನು ಕಲ್ಪಿಸಿ ಅದರ ಮೇಲೆ ಸರ್ವತೋಭದ್ರವೆಂಬ ಬಿಳಿ ಪೀಠವನ್ನಿಟ್ಟನು. ದೃಢವಾದ ಪಾದಗಳಿಂದ ಕೂಡಿ ಅಗ್ನಿಯಂತೆ ಕಾಂತಿಯಿಂದ ಥಳಥಳಿಸುತ್ತಿದ್ದ ಆ ಪೀಠದ ಮೇಲೆ ಮಹಾತ್ಮನಾದ ಯುಧಿಷ್ಠಿರನನ್ನು ದ್ರುಪದ ಪುತ್ರಿಯಾದ ಕೃಷ್ಣೆ ಅಂದರೆ ದ್ರೌಪದಿಯನ್ನು ಕರೆತಂದು ಕುಳ್ಳಿರಿಸಿದನು. ಆಮೇಲೆ ವಿದ್ಯುಕ್ತಗಳಾದ ಮಂತ್ರಗಳೊಡನೆ ಹೋಮ ಕಾರ್ಯಗಳನ್ನೆಲ್ಲ ನಡೆಸಿದನು. ಆಗ ಶ್ರೀಕೃಷ್ಣನು ತನ್ನ ಪೀಠದಿಂದೆದ್ದು ಪವಿತ್ರ ಜಲಪೂರ್ಣವಾದ ಶಂಖವನ್ನು ಕೈಗೆತ್ತಿಕೊಂಡು ಯುಧಿಷ್ಠಿರನನ್ನು ಭೂಮಿಗೆಲ್ಲ ಪತಿಯನ್ನಾಗಿ ಅಭಿಷೇಕಿಸಿದನು. ಆಮೇಲೆ ಕುರುವೃದ್ಧನಾದ ಧೃತರಾಷ್ಟ್ರನು ಎಲ್ಲ ಪ್ರಕೃತಿಗಳು ಕ್ರಮವಾಗಿ ಅಭಿಷೇಕ ಕಾರ್ಯವನ್ನು ನಡೆಸಿದರು. ಶ್ರೀಕೃಷ್ಣನು ತನ್ನ ಪಾಂಚಜನ್ಯವೆಂಬ ದಿವ್ಯ ಶಂಖದಿಂದ ಅಭಿಷೇಕವನ್ನು ಮಾಡಿದೊಡನೆ ಸಹೋದರರೊಡಗೂಡಿ ಧರ್ಮರಾಜನ ಮುಖದಲ್ಲಿ ಅಮೃತವು ಉಕ್ಕುತ್ತಿರುವಂತೆ ಅವನು ಅಪೂರ್ವ ತೇಜಸ್ಸಿನಿಂದ ಬೆಳಗಿದನು.
ಆನಕ, ಪಣವ, ದುಂದುಭಿ ಮೊದಲಾದ ಮಂಗಳವಾದ್ಯಗಳೆಲ್ಲವೂ ಮೊಳಗಿದವು. ಆಗ ನಡೆಸಿದ ಕಾರ್ಯಗಳನ್ನೆಲ್ಲ ಧರ್ಮರಾಜನು ಧರ್ಮರೀತಿಯಿಂದ ಪರಿಗ್ರಹಿಸಿದನು. ತನ್ನನ್ನು ಗೌರವಿಸಿದ ಬ್ರಾಹ್ಮಣರಿಗೆಲ್ಲ ವಿಶೇಷ ದಕ್ಷಿಣೆಗಳನ್ನು ಕೊಟ್ಟು ಪೂಜಿಸಿದನು. ವೇದ ಪಾರಂಗತರು ಸುಶೀಲರು ಆದ ಬ್ರಾಹ್ಮಣರಿಗೆಲ್ಲ ಸಾವಿರಾರು ವರಹಗಳನ್ನು ದಾನ ಮಾಡಿದನು. ಬ್ರಾಹ್ಮಣರೆಲ್ಲರೂ ಸಂತೋಷಗೊಂಡು ಹಂಸಗಳಂತೆ ಇಂಪಾದ ಸ್ವರದಿಂದ ಸ್ವಸ್ತಿವಾಚನಗಳನ್ನು ಜಯಘೋಷಗಳನ್ನು ಮಾಡುತ್ತಾ, ಓ ಮಹಾಬಾಹು, ಭಾಗ್ಯವಶದಿಂದ ನೀನು ಜಯಶೀಲನಾದೆ. ನಿನ್ನ ಪರಾಕ್ರಮದಿಂದ ನೀನು ಸ್ವಧರ್ಮವನ್ನು ಅನುಸರಿಸಿ ಅನೇಕ ವೀರರನ್ನು ಜಯಿಸಿ ಶತ್ರುಗಳನ್ನೆಲ್ಲ ನಿಗ್ರಹಿಸಿದೆ. ಹೀಗೆ ನೀನು ಯಾವ ಕೊರತೆಯೂ ಇಲ್ಲದೆ ಯುದ್ಧದಿಂದ ಸುಖವಾಗಿ ಬದುಕಿ ಬಂದು ಸಹೋದರರಾದ ಭೀಮ, ಅರ್ಜುನ, ನಕುಲ, ಸಹದೇವರೊಡನೆ ಪಟ್ಟಾಭಿಷಿಕ್ತನಾದುದು ನಮ್ಮ ಮಹಾಭಾಗ್ಯ ವಿಶೇಷವೇ. ಇನ್ನು ಮುಂದಿನ ಕಾರ್ಯವನ್ನು ಶೀಘ್ರದಲ್ಲಿಯೇ ನಡೆಸು ಎಂದು ಆಶೀರ್ವದಿಸಿದರು. ಧರ್ಮರಾಜನು ಹೀಗೆ ಅವರಿಂದ ಪೂಜಿತನಾಗಿ ತನ್ನವರೊಡನೆ ಸಂತೋಷದಿಂದಿದ್ದನು. ಇದು ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.